ಸರ್ ನಮಸ್ತೆ. ಮೂರನೇ ಬಾರಿಗೆ ಎಸ್. ಲಿಂಗೇಶ್ ಕುಮಾರ್ ಅವರು DCC bank ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಹೇಳಿ ಸರ್.
ನಾನು ಹೊಂದಾರುಪೆ ರವಿ, ಸಹಕಾರ ಸಂಘಗಳ ನೌಕರ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಾನ್ಯ ಲಿಂಗೇಶ್ ಕುಮಾರ್ ಅವರು ಬೆಂಗಳೂರು ಕೇಂದ್ರ ಬ್ಯಾಂಕ್ಗೆ ಮೂರನೇ ಬಾರಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಅಭಿನಂದನೆಗಳನ್ನು ಮೊದಲಿಗೆ ಸಲ್ಲಿಸ್ತಾ ಇದ್ದೀನಿ. ಇವರು ಸರಳ ಸಜ್ಜನಿಕೆಯ ವ್ಯಕ್ತಿ, ಸಹಕಾರಿಗಳನ್ನು ಭಾರಿ ಪ್ರೀತಿಯಿಂದ ಕಾಣ್ತಾರೆ. ಇವರಲ್ಲಿ ದ್ವೇಷ ರಾಜಕಾರಣ ಅನ್ನೋದು ಇಲ್ಲವೇ ಇಲ್ಲ. ಇವರ ಗೆಲುವಿಗೆ ನಮ್ಮ ತಾಲೂಕಿನ ಆಧುನಿಕ ಭಗೀರಥ ಶಾಸಕರಾದಂಥ ಪ್ರೀತಿಯ CP ಯೋಗೇಶ್ವರವರು ಹಾಗೂ ನಮ್ಮ ಬೆಂಗಳೂರು ಹಾಲು ಒಕ್ಕೂಟದ ಗೌರವಾನ್ವಿತ ಅಧ್ಯಕ್ಷರಾದಂಥ DK ಸುರೇಶಣ್ಣನವರ ಕೊಡುಗೆ ಬಹಳ ಅಪಾರ ಇದೆ. ಇವರ ಪ್ರೀತಿಗೆ ಸಹಕಾರಿಗಳು ಇವರಿಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಇವರ ಅವಧಿಲಿ ಬೆಂಗಳೂರು ಕೇಂದ್ರ ಬ್ಯಾಂಕಿನಿಂದ ಹಾಗೂ ಬೆಂಗಳೂರು ಹಾಲು ಒಕ್ಕೂಟದಿಂದ ರೈತರಿಗೆ ಸಿಗುವಂಥ ಸಾಲ ಸೌಲಭ್ಯಗಳು, ಇತರೆ ಎಲ್ಲ ಸೌಲಭ್ಯಗಳು ಸಿಕ್ಕಿ ಇವರಿಗೆ ಇನ್ನಿನ ಹೆಚ್ಚಿನ ಅಧಿಕಾರ ಇವರಿಗೆ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಒಳ್ಳೆಯದಾಗಲಿ, ಶುಭಾಶಯಗಳು.
ಸರ್, ಎಲ್ಲೋ ಒಂದು ಕಡೆ ಚನ್ನಪಟ್ಟಣ ರೈತರಿಗೆ ಅನುಕೂಲ ಆಗುತ್ತೆ. ಯಾಕೆಂದರೆ ಬಮೂಲು ಮತ್ತು DCC bank ಇವರೇ ಆಗಿದ್ಲಾಗೆ ಹೆಚ್ಚಿನ ಅನುದಾನ ಸಿಗ್ಬೋದಾ?
ಹೌದು, ನಮ್ಮ ಚನ್ನಪಟ್ಟಣ ತಾಲೂಕು ಏಷ್ಯಾ ಖಂಡದಲ್ಲೇ ಎರಡನೇ ಕ್ಷೇತ್ರ ಇದು ಹೆಚ್ಚಿನ ಹಾಲು ಉತ್ಪಾದನೆಯಲ್ಲಿ. ಮೊದಲು ಲಿಂಗೇಶಣ್ಣವರು ಒಕ್ಕೂಟದ ನಿರ್ದೇಶಕರಾದಂಥ ಸಂದರ್ಭದಲ್ಲಿ ಎಲ್ಲ ಗ್ರಾಮಗಳಲ್ಲೂ ಅವರು ಸಹಕಾರ ಸಂಘಗಳನ್ನು ತೆರೆದು ಅವತ್ತಿನ ಕಾಲದಲ್ಲೇ ಇದಕ್ಕೆ ಅಡಿಗಲನ್ನು ಹಾಕಿದರು. ಇನ್ನು ಮುಂದೆ ರೈತರಿಗೆ ಯಾವುದೇ ಸಾಲ ಸೌಲಭ್ಯಗಳು ಇವರ ಕಾಲದಲ್ಲಿ ಸಿಗ್ತವೆ. ಇನ್ನೂ ಹೆಚ್ಚಿನ ಹಾಲು ಉತ್ಪಾದನೆಯಾಗಿ ಇಡೀ ಏಷ್ಯಾ ಖಂಡದಲ್ಲೇ ಚನ್ನಪಟ್ಟಣ ತಾಲೂಕು ಪ್ರಥಮ ಸ್ಥಾನದಲ್ಲಿ ಇರಲಿ ಇವರ ಅವಧಿಲಿ ಅಂತ ಆ ದೇವರಲ್ಲಿ ನಾವು ಪ್ರಾರ್ಥಿಸ್ತೀವಿ.